ನಮಸ್ಕಾರ.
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 ನಮಸ್ತೆ ಸ್ನೇಹಿತರೆ.
ವೀಕ್ಷಕರೇ, ನಾನು ನಿಮ್ಮ ಸುಶೀಲ್ ಮೊಕಾಶಿ, ಕಿರುತೆರೆ ಮತ್ತು ಹಿರಿತೆರೆಯ ನಟ, ನಿರ್ದೇಶಕ ಮತ್ತು ನಿರ್ಮಾಪಕ. ನಾನೀಗ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಗೊತ್ತಾ?
ಚಿಟ್ಟೆ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಚಿಟ್ಟೆ ಅಂದರೆ ವೆರಿ ಕಲರ್ಫುಲ್, ಒಂದು ಬೌಂಡ್ರಿ ಇಲ್ಲದೆ ಹಾರ್ತಾ ಇರುತ್ತೆ ಅಂತ.
ಯುವ ಸಮೂಹಕ್ಕೆ ಮತ್ತು ನಮ್ಮ ಯುವ ಸಮಾಜಕ್ಕೆ ಒಂದು ಸಂದೇಶ ಸಾರುವ ಈ ಚಿತ್ರ.
ಈ ಚಿತ್ರದ ಪ್ರಮುಖ ಪಾತ್ರದಲ್ಲಿ ಸಾತ್ವಿಕ್, ರಾಧಿಕಾ, ಮಹೇಶ್ ಗೌಡ, ಡಿಂಪಲ್, ಬಸ್ವಂತ್, ಗೋವಿಂದ್ ಇನ್ನು ಮುಂತಾದ ಕಲಾವಿದರು ಅಭಿನಯಿಸಿರುವ
ಈ ಸಂದೇಶ ಎಲ್ಲರಿಗೂ ಅತಿ ಮುಖ್ಯವಾಗಿರುತ್ತೆ. ಸೊ ದಯವಿಟ್ಟು ಇದನ್ನು ಎಲ್ಲರೂ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಇದನ್ನು ನಮ್ಮ ಉತ್ತರ ಕರ್ನಾಟಕದ ನವ ಪ್ರತಿಭೆ, ಯುವ ಪ್ರತಿಭೆ ಶಶಾಂಕ್ ಢೇಕ್ಣೆ ಅವರು ನಿರ್ದೇಶನ ಮಾಡಿರುವಂಥ ಈ ಕಿರುಚಿತ್ರ Siddukrishna Creations YouTube ಚಾನಲ್ನಲ್ಲಿ ಈಗ ಬಿಡುಗಡೆಯಾಗುತ್ತೆ.
ಈ ಒಂದು ಒಳ್ಳೆ ಪ್ರಯತ್ನಕ್ಕೆ ನನ್ನ ಬೆಸ್ಟ್ ವಿಶಸ್ನ ತಿಳಿಸ್ತಾ ಇದ್ದೀನಿ.
ಅತಿ ಶೀಘ್ರದಲ್ಲೇ Siddu Krishna Creations YouTube ಚಾನಲಲ್ಲಿ ಬಿಡುಗಡೆ ಆಗ್ತಾ ಇದೆ.
ಎಲ್ಲರೂ ಈ ಚಿತ್ರವನ್ನು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ.
ದಯವಿಟ್ಟು ಇದನ್ನು ನೋಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಧನ್ಯವಾದಗಳು.